ನಮಸ್ಕಾರ ವೀಕ್ಷಕರೇ, ಸ್ಪೋರ್ಟ್ಸ್ ಡೈರೀಸ್ ಕನ್ನಡಕ್ಕೆ ಆತ್ಮೀಯವಾದ ಸ್ವಾಗತ. ನಿನ್ನೆ ನಡೆದ ಕೆ ಸಿ ಸಿ ಆಕ್ಷನ್ನಲ್ಲಿ ಯಾವೆಲ್ಲ ಸ್ಯಾಂಡಲ್ವುಡ್ ಸ್ಟಾರ್ಸ್ ಅವರು ಯಾವೆಲ್ಲ ತಂಡಕ್ಕೆ ಹೋಗಿದ್ದಾರೆ ಮತ್ತು ಯಾವೆಲ್ಲ ಕ್ರಿಕೆಟ್ ಲೆಜೆಂಡ್ಸ್ಗಳು ಯಾವೆಲ್ಲ ತಂಡಕ್ಕೆ ಹೋಗಿದ್ದಾರೆ ಮತ್ತು ಕೆ ಸಿ ಸಿನಲ್ಲಿ ಯಾವ್ಯಾವೆಲ್ಲ ಟೀಮ್ಸ್ ಇವೆ ಅಂತ ಹೇಳ್ತಾ ಹೋಗ್ತೀನಿ. ಸೊ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಅದಕ್ಕಿಂತ ಮುಂಚೆ ಯಾರೇನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಕ್ರಿಕೆಟ್ ಲೆಜೆಂಡ್ಸ್ ಮತ್ತು ಸ್ಯಾಂಡಲ್ವುಡ್ ಲೆಜೆಂಡ್ಸ್ ಇಬ್ಬರು ಸಮಾಗಮ ಆಗೋದು ಈ ಒಂದು ಕೆ ಸಿ ಸಿ ಟೂರ್ನಿಯಲ್ಲಿ ಅಂತ ಹೇಳ್ಬೋದು. ಈ ಕೆ ಸಿ ಸಿ ಟೂರ್ನಿ ಬಂದ್ಬಿಟ್ಟು ಫೆಬ್ರವರಿ ಇಪ್ಪತ್ನಾಲ್ಕು ಮತ್ತು ಫೆಬ್ರವರಿ ಇಪ್ಪತ್ತೈದು ದಿನಗಳ ಎರಡು ದಿನಗಳ ಕಾಲ ನಡೀತದೆ. ಅದಕ್ಕಾಗಿ ನಿನ್ನೆ ಆಕ್ಷನ್ ನಡೆದಿತ್ತು. ಸೊ ಆಕ್ಷನಲ್ಲಿ ಯಾವೆಲ್ಲ ಟೀಮ್ಸ್ಗಳಿಗೆ ಯಾವೆಲ್ಲ ತಂಡದ ಆಟಗಾರರು ಹೋಗಿದ್ದಾರೆ ಅಂತ ನೋಡ್ಕೊಂಡ್ ಬರೋಣ. ಸೊ ಫಸ್ಟ್ ಟೀಮ್ಸ್ ಯಾವ್ಯಾವಿದೆ ಮತ್ತು ಕ್ಯಾಪ್ಟನ್ ಯಾರ್ಯಾರಿದ್ದಾರೆ ಅಂತ ನೋಡ್ಕೊಂಡು ಬರೋಣ ಬನ್ನಿ ವೀಕ್ಷಕರೇ. ಹೊಯ್ಸಳ ಈಗಲ್ಸ್ ಅವರಿಗೆ ನಮ್ಮ ಕಿಚ್ಚ ಸುದೀಪ್ ಅವರು ಕ್ಯಾಪ್ಟನ್ ಇದ್ದಾರೆ ಮತ್ತು ಗಂಗಾ ವಾರಿಯರ್ಸ್ ಅವರಿಗೆ ಡಾರ್ಲಿಂಗ್ ಕೃಷ್ಣ ಅವರು ನಾಯಕನಾಗಿದ್ದಾರೆ. ವಿಜಯನಗರ ಪ್ರಿಡೋರಿಯರ್ಸ್ ಅವರಿಗೆ ಪ್ರದೀಪ್ ಅವರು ನಾಯಕರಾಗಿದ್ದಾರೆ ಮತ್ತು ಕದಂಬ ಲಯನ್ಸ್ ಅವರಿಗೆ ಗಣೇಶ್ ಅವರು ಕ್ಯಾಪ್ಟನ್ ಆಗಿ ಈ ಬಾರಿ ಈ ತಂಡವನ್ನು ಮುನ್ನಡೆಸಲಿದ್ದಾರೆ ಮತ್ತು ರಾಷ್ಟ್ರಕೂಟ ಪ್ಯಾಂಥರ್ಸ್ ತಂಡವನ್ನು ಜಯರಾಮ್ ಕಾರ್ತಿಕ್ ಅವರು ಮುನ್ನಡೆಸಲಿದ್ದಾರೆ. ಅದೇ ರೀತಿ ಒಡೆಯ ಚಾರ್ಜರ್ಸ್ ಅವರಿಗೆ ನಮ್ಮ ಹ್ಯಾಟ್ರಿಕ್ ವಿ ಹೀರೋ ಶಿವರಾಜ್ ಕುಮಾರ್ ಅವರು ಮುನ್ನಡೆಸಲಿದ್ದಾರೆ. ಮತ್ತು ಓವರ್ಸೀಸ್ ಪ್ಲೇಯರ್ಸ್ ಅಂದರೆ ಹೊರದೇಶದಿಂದ ಬಂದಿರತಕ್ಕಂಥ ಪ್ಲೇಯರ್ಸ್ಗಳು ಯಾವೆಲ್ಲ ತಂಡಕ್ಕೆ ಹೋಗಿದ್ದಾರೆ ಅಂತ ನೋಡ್ತಾ ಬರೋಣ ಬನ್ನಿ ವೀಕ್ಷಕರೇ. ಕ್ರಿಸ್ ಗೇಲ್ ಮತ್ತು ಬ್ರಿಯನ್ ಲಾರಾ, ದಿಲ್ಶಾನ್, ಸುರೇಶ್ ರೈನಾ, ಹರ್ಷಲ್ ಗಿಬ್ಸ್ ಮತ್ತು ಬದ್ರಿನಾಥ್ ಅವರು ಈ ಒಂದು ಕೆ ಸಿ ಸಿ ಟೂರ್ನಿಯಲ್ಲಿ ಓವರ್ಸೀಸ್ ಪ್ಲೇಯರ್ ಆಗಿ ಕಾಣಿಸಿಕೊಳ್ಳಲಿದ್ದಾರೆ. ಮತ್ತು ಅವರೆಲ್ಲ ಯಾವೆಲ್ಲ ತಂಡಕ್ಕೆ ಹೋಗಿದ್ದಾರೆ ಅಂತ ನೋಡೋದಾದ್ರೆ, ಗೇಲ್ ಅವರು ಹೊಯ್ಸಳ ಈಗಲ್ಸ್. ಹೌದು ವೀಕ್ಷಕರೇ, ಗೇಲ್ ಮತ್ತು ಸುದೀಪ್ ಅವರ ಆಟವನ್ನು ಈ ಬಾರಿ ಕಣ್ತುಂಬಿಕೊಳ್ಳೋದು, ಗಾಳಿ ಸುಂಟ್ರ ಗಾಳಿ ಅಂತಕ್ಕಂಥ ಪರ್ಫಾರ್ಮೆನ್ಸ್ ಅನ್ನು ಅವರು ತೋರ್ತಾರೆ. ಸೊ ಬ್ರಿಯನ್ ಲಾರಾ ಬಂದ್ಬಿಟ್ಟು ಒಡೆಯರ್ ಚಾರ್ಜಸ್ಗೆ ಹೋಗಿದ್ದಾರೆ ಮತ್ತು ದಿಲ್ಶಾನ್, ಕರುಣಾರತ್ನೆ ದಿಲ್ಶಾನ್ ಅವರು ಬಂದ್ಬಿಟ್ಟು ಕದಂಬ ಲಯನ್ಸ್ಗೆ ಹೋಗಿದ್ದಾರೆ. ಸುರೇಶ್ ರೈನಾ ಬಂದ್ಬಿಟ್ಟು ಗಂಗಾ ವಾರಿಯರ್ಸ್ಗೆ, ಹರ್ಷಲ್ ಗಿಬ್ಸ್ ಬಂದ್ಬಿಟ್ಟು ವಿಜಯನಗರ ಪ್ರಿಟೋರಿಯಸ್ಗೆ, ಬದ್ರಿನಾಥ್ ಅವ್ರು ಬಂದ್ಬಿಟ್ಟು ರಾಷ್ಟ್ರಕೂಟ ಪ್ಯಾಂಥರ್ಸ್ಗೆ ಹೋಗಿದ್ದಾರೆ. ಸೊ ಇದು ಎರಡು ದಿನಗಳ ಸ್ಮಾಲ್ ಟೂರ್ನಿ ಅಂತ ಅಂದ್ರೂ ಸಹ ಬಿಗ್ ಟೂರ್ನಿಮೆಂಟ್ ಆಗುತ್ತೆ ಅಂತ ನಾವು ಅನ್ಕೊಂಡಿದ್ದೀವಿ. ಸೊ ನಾವೇನು ಅಷ್ಟೇನು ಫಾಲೋ ಮಾಡಲ್ಲ, ಆದರೂ ಇವನ್ ಮೇಲಿಂದ ಫಾಲೋ ಮಾಡಬೇಕಾಗುತ್ತೆ. ಯಾಕಂದರೆ ನಮ್ಮ ಕರ್ನಾಟಕದಲ್ಲಿ ನಡೆಯೋದ್ರಿಂದ ಇದನ್ನು ಸಹ ನಾವು ಫಾಲೋ ಮಾಡಲೇಬೇಕು.